ಉತ್ತರ ಪ್ರದೇಶದಿಂದ ಬಂದಿದ್ದ ಅವರಿಬ್ರು ಕೊಚ್ಚಿನ್ ಶಿಪ್ ಯಾರ್ಡ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಪಾಕಿಸ್ತಾನದ ಪರ ಬೇಹುಗಾರಿಕೆಗೆ ಇಳಿದವರು ಶತ್ರು ರಾಷ್ಟ್ರಕ್ಕೆ ಭಾರತದ ರಹಸ್ಯ ಮಾಹಿತಿಯನ್ನ ರವಾನಿಸ್ತಾ ಇದ್ರು. ಸಣ್ಣದೊಂದು ಸುಳಿವಿನ ಮೇಲೆ ತನಿಖೆಗಿಳಿದ ಪೊಲೀಸರು ಭರ್ಜರಿ ಬೇಟೆಯಾಡಿದ್ದಾರೆ.
ಉಂಡ ಮನೆಗೆ ವಿಷ ಹಾಕೋದು ಅಂತಾರಲ್ಲ, ಇಂಥವರನ್ನ ನೋಡಿಯೇ ಹೇಳಿರ್ಬೇಕು ನೋಡಿ. ಇರೋದಿಲ್ಲೇ, ಬದುಕೋದಿಲ್ಲೇ, ಸಕಲ ಸೌಲಭ್ಯ ಪಡೆಯೋದು ಇಲ್ಲೇ. ಆದ್ರೆ ಮಾಡ್ತಿದ್ದದ್ದು ಮಾತ್ರ ಹೆತ್ತವಳ ಎದೆ ಬಗೆಯೋ ಕೆಲಸ. ಉಡುಪಿಯ ಮಲ್ಪೆಯಲ್ಲಿ ಕೊಚ್ಚಿನ್ ಶಿಪ್ ಯಾರ್ಡ್ನಲ್ಲಿ ಕೆಲಸ ಮಾಡ್ತಿದ್ದವರು ದೇಶಕ್ಕೆ ಕುತ್ತು ತರೋ ಸಂಚು ರೂಪಿಸಿದ್ರು. ಕರಾವಳಿ ಕಡಲ ತೀರದಲ್ಲಿ ಇದ್ಕೊಂಡು ಪಾಕಿಸ್ತಾನದ ಪರ ಬೇಹುಗಾರಿಕೆ ನಡೆಸ್ತಿದ್ದಾರೆ. ಶತ್ರು ರಾಷ್ಟ್ರಕ್ಕೆ ಮಾಹಿತಿ ಕೊಡ್ತಿದ್ದವರಿಗೆ ಖೆಡ್ಡ. ಉಡುಪಿಯಲ್ಲಿದ್ದ ಪಾಕ್ ಪ್ರೇಮಿಗಳಿಗೆ ಬಿತ್ತು ಕೋಳ. ಶತ್ರುಗಳಿಗಿಂತ ಹಿತಶತ್ರುಗಳು ಡೇಂಜರಸ್ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ ಬಿಡಿ. ಯಾಕೆಂದ್ರೆ ಎದೆಗೆ ಎದೆ ಕೊಟ್ಟು ಹೋರಾಡೋರನ್ನಾದ್ರೂ ನಂಬೋದು, ಆದ್ರೆ ನಮ್ಮೊಳಗೆ ಇದ್ದುಕೊಂಡು ನಮ್ಮ ವಿರುದ್ಧವೇ ಸಂಚು ರೂಪಿಸೋರಿದ್ದಾರಲ್ಲ, ಅಂಥವರು ಎಂದಿದ್ರೂ ಡೇಂಜರಸ್ಸೇ. ಇವರೇ ನೋಡಿ ಪಾಕ್ ಪರ ಬೇಹುಗಾರಿಕೆ ಮಾಡ್ತಿದ್ದ ಪರಮ ಪಾಪಿಗಳು. ಉತ್ತರ ಪ್ರದೇಶ ಮೂಲದ ರೋಹಿತ್ ಹಾಗೂ ಸಂತ್ರಿ ಅನ್ನೋ ಕಿರಾತಕರು. ಸುಷ್ಮಾ ಮರೈನ್ ಪ್ರೈವೇಟ್ ಲಿಮಿಟೆಡ್ ಮೂಲಕ ಕೇರಳದ ಕೊಚ್ಚಿ ಶಿಪ್ಯಾರ್ಡ್ ಸಂಸ್ಥೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ಸೇರ್ಕೊಂಡಿದ್ರು. 4-5 ತಿಂಗಳ ಹಿಂದೆ ಇದೇ ರೋಹಿತ್ ಮಲ್ಪೆಯಲ್ಲಿರೋ ಇನ್ನೊಂದು ಘಟಕಕ್ಕೆ ವರ್ಗಾವಣೆಯಾಗಿದ್ದ. ಹೀಗಾಗಿ ಇಲ್ಲಿಗೆ ಕೆಲಸಕ್ಕೆ ಅಂತ ಬಂದವ ದೇಶದ್ರೋಹಿ ಚಟುವಟಿಕೆಗೆ ಕೈ ಹಾಕಿದ್ದಾನೆ. ತನ್ನ ಸ್ನೇಹಿತ ಸಂತ್ರಿಯ ಮೂಲಕ ಮಾಹಿತಿ ಪಡೆದು ಪಾಕಿಸ್ತಾನಕ್ಕೆ ವಾಟ್ಸಪ್ ಮೂಲಕ ರವಾನಿಸ್ತಿದ್ದ.
ಸಂಶಯಾಸ್ಪದವಾಗಿ ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡ್ ಹಾಗೂ ಇದಕ್ಕೆ ಮುಂಚೆ ಅವರು ವರ್ಕ್ ಮಾಡಿರುವಂಥದ್ದು, ಇದಕ್ಕೆ ಮುಂಚೆ ಅವರು ಕೊಚ್ಚಿನ್ ಶಿಪ್ ಯಾರ್ಡಲ್ಲಿ ಕೊಚ್ಚಿಯಲ್ಲೇ ವರ್ಕ್ ಮಾಡಿದ್ದಾರೆ. ಎರಡು ಕಡೆ ಇದ್ದಾಗಲೂ ಇಂಡಿಯನ್ ನೇವಿದು ಶಿಪ್ಗಳದ್ದು ಇದರದೆಲ್ಲ ಕನ್ಸ್ಟ್ರಕ್ಷನು ಮತ್ತು ರಿಪೇರ್ ಎಲ್ಲ ಈ ಏರಿಯಾಗಳಲ್ಲಿ ಆಗ್ತದೆ, ಈ ಎರಡು ಶಿಪ್ ಯಾರ್ಡ್ಗಳಲ್ಲೂ ಆಗ್ತದೆ. ಅದರದ್ದು ಡೀಟೇಲ್ಸನ್ನು ಬೇರೆ ಕಂಟ್ರಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಶೇರ್ ಮಾಡಿ.
ರೋಹಿತ್ ಚಲನವಲನದ ಮೇಲೆ ಕೊಚ್ಚಿನ್ ಶಿಪ್ ಯಾರ್ಡ್ ಸಂಸ್ಥೆಯ ಸಿಇಒಗೆ ಅನುಮಾನ ಶುರುವಾಗಿದೆ. ಹೀಗಾಗಿ ಮಲ್ಪೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಕೂಡಲೇ ಎಚ್ಚೆತ್ತ ಪೊಲೀಸರು ಇಬ್ಬರು ಆರೋಪಿಗಳನ್ನ ಲಾಕ್ ಮಾಡಿ ವಿಚಾರಣೆ ನಡೆಸಿದ್ದಾರೆ. ಕಳೆದ 1.5 ವರ್ಷದಿಂದ ಹಡಗುಗಳ ಗೌಪ್ಯ ಪಟ್ಟಿ ಹಾಗೂ ಇತರೆ ರಹಸ್ಯ ಮಾಹಿತಿಯನ್ನ ವಾಟ್ಸಪ್ ಮೂಲಕ ಪಾಕಿಸ್ತಾನಕ್ಕೆ ರವಾನಿಸ್ತಿದ್ರಂತೆ. ಈ ಪಾಪದ ಕೃತ್ಯಕ್ಕೆ ಪಾಕಿಸ್ತಾನದಿಂದ ಹಣವನ್ನು ಪಡೆದಿದ್ರಂತೆ.
ವಾಟ್ಸ್ಯಾಪ್ ಮತ್ತು ಫೇಸ್ಬುಕ್ ಮುಖಾಂತರ ಕೆಲ ವ್ಯಕ್ತಿಗಳಿಗೆ ಶೇರ್ ಮಾಡಿದ ಹಾಗೆ ಕಂಡು ಬಂದಿದೆ. ಬರೀ ಶೇರ್ ಮಾಡಿದಷ್ಟೇ ಅಲ್ಲ, ಅದಕ್ಕೋಸ್ಕರ ಅವರು ದುಡ್ಡು ಸಹ ಪಡ್ಕೊಂಡಿದ್ದಾರೆ ಅಂತಲೂ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ನಾವು FIR ಅನ್ನು ದಾಖಲು ಮಾಡಿಕೊಂಡು ಇಬ್ಬರು ಜನ ಆರೋಪಿಗಳು, ಒಬ್ಬರ ಹೆಸರು ರೋಹಿತ್, ಇನ್ನೊಬ್ಬರ ಹೆಸರು ಸಂತ್ರಿ ಅಂತ ಹೇಳಿ ಇನ್ನೊಬ್ಬರು ಜುಡಿಷಿಯಲ್ ಕಸ್ಟಡಿ ಕಳಿಸಿದೀವಿ.
ಒಟ್ನಲ್ಲಿ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳ ಕಾಟವೇ ಜಾಸ್ತಿ ಆಗ್ತಿದೆ. ಕಾಸಿನ ಮೋಹವೋ ಅಥವಾ ತಾಯ್ನಾಡಿನ ಮೇಲೆಯೇ ನಂಜೋ ಗೊತ್ತಿಲ್ಲ, ದೇಶಕ್ಕೆ ಕಂಟಕವಾಗ್ತಿದ್ದವರಿಗೆ ಪೊಲೀಸರು ಬಿಸಿ ಮುಟ್ಟಿಸ್ತಿದ್ದಾರೆ. ಗಣೇಶ್ ಸಾಯ್ಬ್ರಕಟ್ಟೆ, News18 Udupi.